ದೇಶಕ್ಕೆ ಅನ್ನ ನೀಡುವ, ಸಮಾಜಕ್ಕೆ ಬೆನ್ನೆಲುಬಾಗಿರುವ ಅನ್ನದಾತ ನೇಗಿಲ ಯೋಗಿ ರೈತ ದಿನಾಚರಣೆಯನ್ನ ಡಿಸೆಂಬರ್ ಇಪ್ಪತ್ಮೂರರಂದು ತಾಲೂಕು ಆಡಳಿತ, ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಆಚರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಜಾನುವಾರು ಸಾಕಾಣಿಕೆದಾರರ ಸಂಘದ ನೀಲಕಂಠ ಅಗ್ರಹಾರ ಶ್ಯಾಮಣ್ಣ ನೇತೃತ್ವದಲ್ಲಿ ತಹಶೀಲ್ದಾರ್ ಎಂವಿ ರೂಪಾ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳು, ಗ್ರಾಮ ಪಂಚಾಯಿತಿಗಳು ಮತ್ತು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ನೇಗಿಲ ಯೋಗಿ ರೈತನ ಭಾವಚಿತ್ರ ಇಟ್ಟು ಪೂಜೆ ಮಾಡಿ ಗೌರವ ಸಲ್ಲಿಸಬೇಕು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಡಿಸೆಂಬರ್ ಇಪ್ಪತ್ಮೂರರಂದು ರೈತ ದಿನಾಚರಣೆಯನ್ನ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಆದೇಶಿಸಿ ರಾಜ್ಯಾದ್ಯಂತ ರೈತ ದಿನಾಚರಣೆ ಆಚರಣೆ ಮಾಡಲು ಮುಂದಾಗಬೇಕು ಎಂದು ಕರ್ನಾಟಕ ರಾಜ್ಯ ಜಾನುವಾರು ಸಾಕಾಣಿಕೆದಾರರ ಸಂಘ ಒತ್ತಾಯಿಸುತ್ತದೆ ಎಂದು ತಹಶೀಲ್ದಾರ್ ಎಂವಿ ರೂಪಾ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಶಿವಾರ ನಾರಾಯಣಸ್ವಾಮಿ, ಗೌರವ ಸಲಹೆಗಾರ ಎಎನ್ ದಯಾನಂದ್, ಕರ್ನಾಟಕ ರಾಜ್ಯ ಜಾನುವಾರು ಸಾಕಾಣಿಕೆದಾರರ ಸಂಘದ ಮೇಡಹಟ್ಟಿ ರಾಜಪ್ಪ, ನೀಲಕಂಠ ಅಗ್ರಹಾರ ನಾರಾಯಣಪ್ಪ, ರೈತ ಸಂಘದ ತಾಲೂಕು ಗೌರವಾಧ್ಯಕ್ಷ ಸಂಪಂಗಿ ರಾಮೇಗೌಡ, ಹೋಬಳಿ ಅಧ್ಯಕ್ಷ ಮಾಸ್ತಿ ಶ್ರೀನಿವಾಸ್ ಇನ್ನಿತರರು ಹಾಜರಿದ್ದರು.
ಆಚರಣೆ ಮಾಡ್ತಾ ಇದ್ದಾರೆ. ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆ, ಪ್ರೇಮಿಗಳ ದಿನಾಚರಣೆ, ಗುಲಾಬಿ ದಿನಾಚರಣೆ ಅಂತ ಅನ್ನ ಕೊಡ್ತಾ ಇರುವಂಥ ರೈತರ ದಿನಾಚರಣೆ ಆಚರಣೆ ಮಾಡ್ತಾ ಇಲ್ಲ. ದಯವಿಟ್ಟು ನೀವು ಸರ್ಕಾರಕ್ಕೆ ಗಮನವನ್ನು, ಸರ್ಕಾರ ಗಮನ ತಂದು ಇದೊಂದು.
ಮೇಡಮ್, ಆ ಥರ ಸರ್ಕಾರ ಮನವಿ ಮಾಡಿ ಒಬ್ಬ ದೇಶಕ್ಕೆ ಅನ್ನ ಕೊಡೋ ಅನ್ನದಾತನನ್ನು ಮರೆತುಬಿಟ್ಟವ್ರೆ ಇದುವರೆಗೂ. ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಎದ್ದು ಅನ್ನದಾತ ದುಡಿಯಲು ಹೋಗ್ತಾನೆ ದುಡಿಯೋದಕ್ಕೆ, ಆದರೆ ಅವನು ದಿನಾಚರಣೆ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ನಾವು ಎಲ್ರಿಗೂ ಹೇಳೋದಷ್ಟೇ, ಮನವಿ ಮಾಡ್ಕೊಂಡು ಕೇಳ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಆಫೀಸಲ್ಲಿ ಆವತ್ತಿನ ದಿನದಲ್ಲಿ ಒಬ್ಬ ರೈತರ ದಿನಾಚರಣೆ ಅಂತ ಹೇಳ್ಬಿಟ್ಟು ಆಶೆ ಆಚರಣೆ ಮಾಡಬೇಕು. ಶಾಲಾ ಕಾಲೇಜುಗಳಲ್ಲೆಲ್ಲ ಮಕ್ಕಳಿಗೆಲ್ಲ ಅರಿವು ಮೂಡಿಸ್ಬೇಕು. ರೈತ ಯಾವ ಯಾವ ಥರ ಸಾಧನೆಗಳು ಮಾಡ್ತಾನೆ ಅನ್ನೋದು ಅರಿವು ಮೂಡಿಸೋ ಕೆಲಸ ಮಾಡಬೇಕು ಶಿಕ್ಷಕರು ಅಂತ ಹೇಳ್ತಾ ನಾನು ದಿನಾಚರಣೆಯನ್ನು ಈ ಸರ್ತಿ ಪ್ರತಿ ವರ್ಷವೂ ನಾನು ಎಲ್ಲ ಆಫೀಸ್ಗಳ ಕಡೆ ನಾನು ಭಾವಚಿತ್ರವನ್ನು ಕೊಡಿಸಿದ್ದೀನಿ. ಆ ಭಾವಚಿತ್ರವನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕಂತ ಹೇಳಿದ್ದೀನಿ. ಸುಮಾರು ಒಂದು ಮೂ ಎರಡು ವರ್ಷದಿಂದ ಎಲ್ಲ ಕ ಶಾಲಾ ಕಚೇರಿಗಳಲ್ಲಿ ಆಗಲಿ, ನಮ್ಮ ಕಚೇರಿ ಆಫೀಸುಗಳಾಗಲಿ, ನಮ್ಮ ಮಾಲೂರು ತಾಲೂಕಲ್ಲಿ ಹದಿನಾಲ್ಕು ಆಫೀಸಲ್ಲಿ ನನ್ನ ಭಾವಚಿತ್ರವನ್ನು, ನೇಗಿಲ ಯೋಗಿ ಭಾವಚಿತ್ರವನ್ನು ಕೊಡಿಸಿದ್ದೀನಿ. ಆವತ್ತಿನ ದಿನದಲ್ಲಿ ಜನ ಇದು ಡಿಸೆಂಬರ್ ಇಪ್ಪತ್ತ್ಮೂರರಲ್ಲಿ ರೈತರ ದಿನಾಚರಣೆ ಆಚರಣೆ ಮಾಡಬೇಕಂತ ಹೇಳ್ತಾ ನಮ್ಮ ದಂಡಾಧಿಕಾರಿಗಳನ್ನ ಮನವಿ ಮಾಡ್ಕೊಳ್ತೀನಿ.
ಸಾಕಾಣಿಕೆದಾರರ ಸಂಘದ ವತಿಯಿಂದ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಹಯೋಗದೊಂದಿಗೆ ಏನು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಸೊ ರೈತರ ದಿನಾಚರಣೆಯನ್ನು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಆಚರಣೆ ಮಾಡೋದ್ರ ಸಂಬಂಧಪಟ್ಟಂಗೆ ಸಕ್ಷಮ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ಸಂದೇಶವನ್ನು ಪ್ರಾಮಾಣಿಕವಾಗಿ ರವಾನೆ ಮಾಡ್ತೀವಿ. ಹಾಗೂ ನಮ್ಮ ತಾಲೂಕಿನಲ್ಲೂ ಅರ್ಥಪೂರ್ಣವಾಗಿ ರೈತ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಸಂದೇಶವನ್ನು ರವಾನೆ ಮಾಡ್ತೀವಿ.